ಫ್ರೆಂಡ್ಸ್, ಜಾನಕಿ ಸಂಸಾರ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಸೀರಿಯಲ್ ಮೂಡಿ ಬರ್ತಾ ಇದೆ. ಅನಾಮಿಕ ಕುತಂತ್ರದಿಂದ ಪ್ಲ್ಯಾನ್ ಮಾಡಿರ್ತಾಳೆ, ಆದರೆ ಕುತಂತ್ರ ಅವಳಿಗೆ ಕೂಡ ಹೊಳ್ಳತ್ತೆ ಅನ್ನೋದು ಅವಳಿಗೆ ಗೊತ್ತಿಲ್ಲ. ಇಲ್ಲಿ ಜಾನಕಿ ಕೂಡ ಅವಳಷ್ಟೇ ಕಮ್ಮಿ ಕೌಂಟ್ ಮಾಡಿ ಟೆಂಡರ್ನ ಅವಳ ಪರ ಮಾಡ್ಕೊಂಡಿರ್ತಾಳೆ. ಆದರೆ ಇಲ್ಲಿ ಅನಾಮಿಕ ಕುತಂತ್ರದಿಂದ ಗೆಲ್ಲಕ್ಕೆ ಹೋಗೋಕ್ಕೆ ಆಗೋದೇ ಇಲ್ಲ. ಇಲ್ಲಿ ಜಾನಕಿ ಮುಂದೆ ಅನಾಮಿಕ ಸೋಲ್ತಾಳೆ. ಅದಕ್ಕೆ ಕೋಪದಿಂದ ಏನೋ ಒಂದು ಲೆಕ್ಕಾಚಾರ ಮಾಡ್ತಾಳೆ. ರಿಷಿ ಅಂದರೆ ಜಾನಕಿ ಮೈದುನ, ಅವನ್ನ ಮದುವೆಯಾಗಿ ಅವ್ರ ಮನೇನ ಒಡಿಬೇಕು ಅನ್ನೋದು ಇಲ್ಲಿ ಅನಾಮಿಕ ಪ್ಲ್ಯಾನ್ ಆಗುತ್ತೆ. ಅದಕ್ಕೋಸ್ಕರ ಅವಳು ಪ್ಲ್ಯಾನ್ ಮಾಡ್ತಿದ್ದಾಳೆ. ಟೆಂಡರ್ ಗೆದ್ದಿರೋ ಖುಷಿಲಿ ಮನೆಯವರೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಜಾನಕಿನ ತುಂಬಾ ಹೊಗಳ್ತಿದ್ದಾರೆ. ಈ ಕಡೆ ಅನಾಮಿಕ ಹೇಗಾದರೂ ಮಾಡಿ ಅವ್ರ ಮನೇನ ಸಂತೋಷನ ಒಡಿಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅವ್ರ ತಂದೆಗೆ ಹೇಳ್ತಾಳೆ, ಅಪ್ಪ, ಆ ಮನೆಯವ್ರಿಗೆ ನಾನು ತುಂಬ ಅವಮಾನ ಮಾಡಿದ್ದೀನಿ, ಅವ್ರಿಗೆ ಸಾರಿ ಕೇಳಬೇಕು, ಅವ್ರ ಮನೆಗೆ ಹೋಗೋಣ ಅಂತಿದ್ದಾಳೆ ಇಲ್ಲಿ ಅನಾಮಿಕಾ. ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.